ಓಂ ಶ್ರೀ ಸಾಯಿನಾಥಾಯ ನಮಃ. ಆತ್ಮೀಯರೇ, ಮಹಾಭಾರತದ ಮಹಿಳಾ ಪಾತ್ರಗಳು ಸಂಚಿಕೆಗಳಿಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ, ಸುಸ್ವಾಗತ. ಈ ಹಿಂದಿನ ಸಂಚಿಕೆಯಲ್ಲಿ ಅಂಧದೊರೆಯನ್ನು ವರಿಸಬೇಕಾಗಿ ಬಂದುದಕ್ಕೆ ನೊಂದ ಗಾಂಧಾರಿ ಆಜೀವನ ಪರ್ಯಂತ ಅಂಧಳೇ ಆಗಿರುವ ನಿರ್ಧಾರ ಕೈಗೊಳ್ಳುವ ತನಕ ನೋಡಿದ್ದೇವೆ. ಮುಂದೇನಾಯಿತೆಂದು ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಇಡೀ ಗಾಂಧಾರಕ್ಕೆ ಗಾಂಧಾರವೇ ಮದುವೆ ಸಂಭ್ರಮದಲ್ಲಿ ಮುಳುಗಿ ಹೋಗಿತ್ತು. ಗಾಂಧಾರಿ ಮಾತ್ರ ಅರಮನೆಯ ಒಳಗಿನ ಹೊರಗಿನ ಎಲ್ಲ ಜಾಗಗಳನ್ನು, ಪ್ರತಿಯೊಬ್ಬ ಜನರನ್ನು ಮತ್ತೆ ಮತ್ತೆ ದಿಟ್ಟಿಸಿ ನೋಡುತ್ತಿದ್ದಳು, ಕಣ್ತುಂಬಿಕೊಳ್ಳುತ್ತಿದ್ದಳು. ಕಣ್ಣಾಲಿಗಳು ತುಂಬಿ ಬರುತ್ತಿದ್ದವು, ಮುಖ ಬಾಡಿರುತ್ತಿತ್ತು. ಮಾತುಗಳನ್ನೇ ಕಡಿಮೆ ಮಾಡಿಬಿಟ್ಟಿದ್ದಳು. ಹೆಚ್ಚಿನ ಸಮಯ ಶಿವನ ಎದುರಿಗೆ ಕಳೆಯುತ್ತಿದ್ದಳು. ತವರನ್ನು ತೊರೆಯಬೇಕಾಗಿರುವುದರಿಂದಲೇ ಹೀಗೆ ನಡೆದುಕೊಳ್ಳುತ್ತಿದ್ದಾಳೆ ಎಂದೇ ಎಲ್ಲರೂ ಭಾವಿಸಿದ್ದರು. ಸಖಿಯಂತಿದ್ದ ದಾಸಿ ಸುಗ್ದಾಳಿಗೆ ಮಾತ್ರ ಯುವರಾಣಿಯ ಮನದೊಳಗೇನೋ ನಡೆಯುತ್ತಿದೆ ಎಂಬ ಸಣ್ಣ ಅನುಮಾನ ಇತ್ತಾದರೂ ಏನೆಂದು ತಿಳಿಯುತ್ತಿರಲಿಲ್ಲ. ತಿಳಿದುಕೊಳ್ಳುವ ಪ್ರಯತ್ನ ಮಾಡಿದ್ದಳಾದರೂ ಸಾಧ್ಯವಾಗಿರಲಿಲ್ಲ. ಒಮ್ಮೆ ಧೈರ್ಯ ಮಾಡಿ ಕೇಳಿಯೇ ಬಿಟ್ಟಿದ್ದಳು. ಯುವರಾಣಿ, ನಿಮ್ಮನ್ನು ವರಿಸಲಿರುವವರು ದೃಷ್ಟಿಹೀನರು ಎಂಬ ಅಸಮಾಧಾನವೇನಾದರೂ ಇದೆಯೇ ನಿಮಗೆ? ಹಾಗೇನಾದರೂ ಇದ್ದರೆ ಹೇಳಿಬಿಡಿ. ನಮ್ಮ ಯುವರಾಜರು ಖಂಡಿತ ನಿಮ್ಮ ಬೆಂಬಲಕ್ಕೆ ನಿಲ್ಲುತ್ತಾರೆ. ಇಲ್ಲ ಸುಗ್ದ, ಹಾಗೇನೂ ಇಲ್ಲ. ನೀನೇಕೆ ಹೀಗೆ ಕೇಳುತ್ತಿರುವೆ? ವಿವಾಹದ ಕ್ಷಣಕ್ಕಾಗಿ ಕಾತರದಿಂದ ಕಾಯುತ್ತಿದ್ದೇನೆ ನಾನು. ಸ್ವಲ್ಪ ಸಮಯ ಕಾದು ನೋಡು, ನಿನಗೇ ತಿಳಿಯುತ್ತದೆ. ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡದ ಗಾಂಧಾರಿಯ ಬಳಿ ಬಂದ ಸುಗ್ದ, ಯುವರಾಣಿ, ನಿಮಗೆ ಹೇಳುವಷ್ಟು ಹಿರಿಯವಳಲ್ಲ ನಾನು, ಅನುಭವವೂ ಕಡಿಮೆಯೇ. ಆದರೆ ನನ್ನ ತಾಯಿಯಿಂದ ಒಂದಷ್ಟನ್ನು ಕಲಿತಿದ್ದೇನೆ. ಒಲ್ಲದ ಮನಸ್ಸಿನ ವಿವಾಹ ಯಾರಿಗೂ ಒಳಿತನ್ನು ತರಲಾರದು. ಅನ್ನಿಸಿದ್ದನ್ನು ಹೇಳಿಬಿಡಿ. ಈಗ ಸಣ್ಣದೊಂದು ಸಂಘರ್ಷ ಆಗಬಹುದೇನೋ, ಆದರೆ ಜೀವನ ಪರ್ಯಂತದ ಸಂಘರ್ಷ ತಪ್ಪಿಸಬಹುದಲ್ಲವೇ? ಮನಸ್ಸೊಪ್ಪದ ದಾಂಪತ್ಯದಲ್ಲಿ ಪ್ರೀತಿಯ ಅಂಕುರ ಸಾಧ್ಯವಾಗಲಾರದು ಯುವರಾಣಿ. ನಿಮಗೆ ಹೇಳಲು ಕಷ್ಟವಾದರೆ ನಾನೇ ಮಹಾರಾಣಿಯವರಿಗೆ ವಿಷಯ ತಿಳಿಸುತ್ತೇನೆ, ನಿಮ್ಮ ಸಮ್ಮತಿ ಇದ್ದರೆ ಮಾತ್ರ. ಅಂದು ಗಾಂಧಾರಿ ಸುಗ್ದಳ ಮಾತನ್ನು ಕೇಳಿಬಿಟ್ಟಿದ್ದರೆ ಆಕೆಯ ಜೀವನ ಪಾವನವಾಗುತ್ತಿತ್ತೇನೋ. ಆದರಾಕೆ ಹಾಗೆ ಮಾಡಲೇ ಇಲ್ಲ. ಇಲ್ಲ ಸುಗ್ದ, ಯಾವುದೇ ಕಾರಣಕ್ಕೂ ನಾನು ಈ ವಿವಾಹದಿಂದ ಹಿಂದೆ ಸರಿಯಲಾರೆ. ದೃಷ್ಟಿಹೀನನ ಪತ್ನಿ ಎಂಬುದನ್ನು ಮರೆತು ಬಿಡುತ್ತೇನೆ ನೋಡು. ನನ್ನ ದೃಷ್ಟಿಯೇ ನನಗೆ ಸವಾಲಾಗಿ ಬಿಟ್ಟರೆ ಬೇರೊಬ್ಬರ ದೃಷ್ಟಿಯ ಬಗ್ಗೆ ಚಿಂತಿಸುವ ಪ್ರಮೇಯವೇ ಬರಲಾರದಲ್ಲವೇ? ಆದರೆ ಒಂದು ಮಾತು, ನಾನಿರುವವರೆಗೆ ನನ್ನ ದೃಷ್ಟಿಯಂತೆ ನೀನಿರಬೇಕು ನನ್ನ ಜೊತೆ. ಇರಬಲ್ಲೆಯಲ್ಲವೇ? ದಾಸಿ ಎಂಬುದನ್ನು ಮರೆತು ಆಕೆಯನ್ನು ತಬ್ಬಿಕೊಂಡು ಬಿಕ್ಕಿ ಬಿಕ್ಕಿ ಅತ್ತು ಬಿಟ್ಟಿದ್ದಳು ಗಾಂಧಾರಿ. ಈ ಒಗಟಿನ ಮಾತು ಆ ದಾಸಿಗಾದರೂ ಹೇಗೆ ಅರ್ಥವಾದೀತು ಪಾಪ.
ಅಂದು ಅತ್ತಿದ್ದೇ ಕೊನೆ. ಗಾಂಧಾರಿ ಮತ್ತೆಂದೂ ತನ್ನ ತವರಿನಲ್ಲಿ ಕಣ್ಣೀರು ಹಾಕಿರಲಿಲ್ಲ. ಹಸ್ತಿನಾಪುರಕ್ಕೆ ಹೊರಟು ನಿಂತಾಗಲೂ ಹಠಕ್ಕೆ ಬಿದ್ದವಳಂತೆ ಕಣ್ಣಿಂದ ನೀರು ತೊಟ್ಟಿಕ್ಕದಂತೆ ನೋಡಿಕೊಂಡಿದ್ದಳು. ಅಂತಹ ಬೃಹತ್ ಸಾಮ್ರಾಜ್ಯಕ್ಕೆ ಸಾಮ್ರಾಜ್ಞೆಯಾಗುತ್ತಿರುವುದರಿಂದಲೇ ಯುವರಾಣಿ ದುಃಖ ಮರೆತು ಬಿಟ್ಟಿದ್ದಾಳೆ ಎಂದೇ ಎಲ್ಲರೂ ಮಾತಾಡಿಕೊಂಡಿದ್ದರು. ಸುಬಲರಾಜನ ಪರಿವಾರ ಹಸ್ತಿನಾಪುರಕ್ಕೆ ಬಂದಾಗ ಊಹೆಗೂ ಮೀರಿದ ಅಭೂತಪೂರ್ವ ಸ್ವಾಗತ ದೊರೆತಿತ್ತು ಅವರಿಗೆ. ಕಣ್ಣು ಕೋರೈಸುವಂತಿದ್ದ ಅಲ್ಲಿನ ವೈಭೋಗವನ್ನು ಕಂಡ ಎಲ್ಲರೂ ಗಾಂಧಾರಿಯ ಭಾಗ್ಯವನ್ನು ಕೊಂಡಾಡುವವರೇ. ವಿವಾಹದ ದಿನ ಅಲಂಕಾರವೆಲ್ಲ ಮುಗಿದ ಮೇಲೆ ಏಕಾಂತದ ನೆಪವೊಡ್ಡಿ ಸುಗ್ಧಾಳೂ ಸೇರಿದಂತೆ ಎಲ್ಲರನ್ನೂ ಹೊರಕಳುಹಿಸಿ ಮೊದಲೇ ಸಿದ್ಧಪಡಿಸಿಟ್ಟುಕೊಂಡ ಪಟ್ಟಿಯನ್ನು ಹೊರತೆಗೆದಿದ್ದಳು ಗಾಂಧಾರಿ. ದರ್ಪಣದೆದುರು ಕುಳಿತು ಕೊನೆಯ ಬಾರಿಗೆ ಅಲಂಕೃತಗೊಂಡ ತನ್ನ ಮುಖವನ್ನೊಮ್ಮೆ ನೋಡಿಕೊಂಡಳು. ದುಃಖ ಉಮ್ಮಳಿಸಿ ಬಂದಿತ್ತು. ಹೇ ಮಹಾದೇವ, ಎಲ್ಲವನ್ನೂ ಕೊಟ್ಟ ನೀನು ಜೊತೆಗೆ ಈ ಸಂಕಟವನ್ನೇಕೆ ಇಟ್ಟೆ? ಪಟ್ಟೆ ಪೀತಾಂಬರದ ವಸ್ತ್ರಗಳು, ವಜ್ರವೈಢೂರ್ಯದ ಆಭರಣಗಳು, ಅಲಂಕಾರಿಕ ಸಾಮಗ್ರಿಗಳು ಯಾರಿಗಾಗಿ, ಯಾತಕ್ಕಾಗಿ? ತಮ್ಮ ರಾಜಕುಮಾರ ಅಂಧನೇ ಆಗಿದ್ದರೂ ಅಂದದ ವಧುವನ್ನು ಆರಿಸಿ ತಂದಿದ್ದೇವೆ ಎಂದು ಜಗತ್ತಿಗೆ ತೋರಿಸಿಕೊಳ್ಳಲಿಕ್ಕಾಗಿಯೇ? ಧಿಕ್ಕಾರವಿರಲಿ ಇವರ ಈ ಅಖಂಡ ಸಾಮ್ರಾಜ್ಯಕ್ಕೆ, ಧಿಕ್ಕಾರವಿರಲಿ ಇವರ ಈ ಒಣ ಪ್ರತಿಷ್ಠೆಗೆ, ಧಿಕ್ಕಾರವಿರಲಿ ಹೆಣ್ಣಿನ ಮನಸ್ಸನ್ನು ಅರಿಯಲಾಗದ ಇವರ ಅಹಂಕಾರಕ್ಕೆ. ಮಹಾದೇವ, ನೀವಾದರೂ ನಿಮ್ಮ ಭಕ್ತೆಯ ಕೋರಿಕೆಯನ್ನು ಈಡೇರಿಸಿ. ಇನ್ನೆಂದೂ ನನ್ನೀ ದೃಷ್ಟಿಯಿಂದ ನಾನೀ ಜಗತ್ತನ್ನು ನೋಡಲಾರೆ. ನನ್ನ ಈ ಪ್ರತಿಜ್ಞೆಗೆ ಎಂದಿಗೂ ಭಂಗ ಬಾರದಂತೆ ನನ್ನನ್ನು ಆಶೀರ್ವದಿಸಿ ತಂದೆ ಎಂದು ಮಹಾದೇವನನ್ನು ಬೇಡಿಕೊಳ್ಳುತ್ತಾ ದುಃಖವನ್ನು ನುಂಗಿಕೊಳ್ಳುವ ಯತ್ನ ಮಾಡುತ್ತಾ ಕಣ್ಣಿಗೆ ಪಟ್ಟಿಯನ್ನು ಕಟ್ಟಿಕೊಂಡೇ ಬಿಟ್ಟಳು. ಆ ಮೂಲಕ ದೃಷ್ಟಿಗಷ್ಟೇ ಅಲ್ಲ, ಬದುಕಿನ ಅಂಧಕಾರಕ್ಕೂ ತನ್ನನ್ನು ತಾನೇ ಜಾರಿಸಿಕೊಂಡು ಬಿಟ್ಟಳು ಗಾಂಧಾರಿ. ಸ್ವಲ್ಪ ಸಮಯದ ನಂತರ ಒಳಬಂದ ಪರಿವಾರದವರು ಇದನ್ನು ಕಂಡು ದಂಗಾಗಿ ಹೋದರು. ತಂದೆ ತಾಯಿ ಪರಿಪರಿಯಾಗಿ ಬೇಡಿಕೊಂಡರು. ಸಹೋದರ ಶಕುನಿ, ನಿನ್ನ ಇಚ್ಛೆಗೆ ವಿರುದ್ಧವಾಗಿ ವಿವಾಹ ನಡೆಯಲಾರದು ಗಾಂಧಾರಿ. ನಾನು ನಿನ್ನನ್ನು ಮರಳಿ ಗಾಂಧಾರಕ್ಕೆ ಕರೆದೊಯ್ಯುತ್ತೇನೆ. ಕಣ್ಣಿನ ಪಟ್ಟಿ ಬಿಚ್ಚಿಬಿಡು ಸಹೋದರಿ ಎಂದು ಕೇಳಿಕೊಂಡಿದ್ದ. ಎಲ್ಲದಕ್ಕೂ ಗಾಂಧಾರಿಯದು ಒಂದೇ ಉತ್ತರ: ನನ್ನ ಪತಿ ನೋಡದ ಜಗತ್ತನ್ನು ನಾನೂ ನೋಡುವುದಿಲ್ಲ. ಇದು ನನ್ನ ಪತಿಭಕ್ತಿಯೇ ವಿನಃ ಪ್ರತೀಕಾರವಲ್ಲ. ಸಹೋದರಿಯ ಈ ಮಾತು ಶಕುನಿಗೆ ದುಃಖ ತರಿಸಿತ್ತು. ತಂದೆ ತಾಯಿಗೆ ನೋವಾದರೂ ಮಗಳ ಪತಿಭಕ್ತಿಯ ಕುರಿತು ಹೆಮ್ಮೆ ಎನಿಸಿತ್ತು. ಜನರು ಗಾಂಧಾರಿಯ ಭಾಗ್ಯದ ಜೊತೆಗೆ ಪತಿಭಕ್ತಿಯನ್ನು ಕೊಂಡಾಡತೊಡಗಿದರು. ವಿವಾಹ ಮಂಟಪಕ್ಕೆ ಬಂದ ವಧುವನ್ನು ನೋಡಿ ಹಸ್ತಿನಾಪುರದ ಅರಮನೆಯ ಮಂದಿ ಹೌಹಾರಿ ಹೋಗಿದ್ದರು. ಸತ್ಯವತಿಯ ಕಟು ಮಾತುಗಳಿಗೆ ಉತ್ತರಿಸಲು ತತ್ತರಿಸಿ ಹೋಗುತ್ತಿತ್ತು ಸುಬಲನ ಪರಿವಾರ. ಗಾಂಧಾರಿ ಒಳಗೊಳಗೆ ಕುದಿಯುತ್ತಿದ್ದಳು. ಮಗಳ ಪತಿಭಕ್ತಿ ಹಾಗೂ ಪ್ರತಿಜ್ಞೆಯನ್ನು ವಿವರಿಸಿದ್ದ ಸುಬಲರಾಜ.
ಪತಿಭಕ್ತಿ ಏನೇ ಇರಲಿ, ಈ ಪ್ರತಿಜ್ಞೆಯಂತೂ ಎಂದಿಗೂ ಈಡೇರದು. ಇದು ಹಸ್ತಿನಾಪುರದ ರಾಜಮಾತೆಯ ಆಜ್ಞೆಯಾಗಿರುತ್ತದೆ, ಆಜ್ಞಾಪಿಸಿಬಿಟ್ಟಿದ್ದಳು ಸತ್ಯವತಿ. ಮೊದಲ ಬಾರಿಗೆ ಗಾಂಧಾರಿ ಒಬ್ಬ ವ್ಯಕ್ತಿಯ ಮಾತಿನ ಧಾಟಿಯಿಂದಲೇ ಅವರ ಅಹಂಕಾರವನ್ನು ಅಳೆಯುವ ಪ್ರಯತ್ನ ಮಾಡಿದ್ದಳು. ತನ್ನೊಳಗಿನ ಕ್ರೋಧವನ್ನು ಅಲ್ಲಿಯೇ ಅದುಮಿಟ್ಟುಕೊಳ್ಳುವ ಪ್ರಯತ್ನ ಮಾಡುತ್ತಾ, ಕ್ಷಮೆಯಿರಲಿ ರಾಜಮಾತೆ, ಪ್ರತಿಜ್ಞೆಯನ್ನು ಮುರಿಯುವ ಅಧಿಕಾರ ಸ್ವತಃ ಮಹಾದೇವನಿಗೇ ಇಲ್ಲ ಎಂದು ಕೇಳಲ್ಪಟ್ಟಿದ್ದೇನೆ. ಪತಿಯ ಸುಖ ದುಃಖದಲ್ಲಿ ಭಾಗಿಯಾಗುವುದು ಪತ್ನಿಯ ಧರ್ಮವೇ ಅಲ್ಲವೇ? ಅದರ ಪಾಲನೆಯನ್ನೇ ಮಾಡುತ್ತಿರುವೆ ನಾನು. ಗಾಂಧಾರಿ ತನ್ನನ್ನು ತಾನೇ ಎಷ್ಟೇ ಸಮರ್ಥಿಸಿಕೊಂಡರೂ ಅದರ ಹಿಂದೆ ಸಣ್ಣದೊಂದು ಪ್ರತೀಕಾರ ಇದೆ ಎಂಬುದು ಭೀಷ್ಮನ ಅರಿವಿಗೆ ಬಂದಿತ್ತು. ವತ್ಸೆ ಗಾಂಧಾರಿ, ಪತಿಯ ಸುಖ ದುಃಖದಲ್ಲಿ ಭಾಗಿಯಾಗುವುದು ಪತ್ನಿಯ ಧರ್ಮ ಎಂಬುದೇನೋ ಸರಿಯೇ. ಅಂಧನಾದ ನಿನ್ನ ಪತಿಗೆ ನಿನ್ನ ದೃಷ್ಟಿ ಆಸರೆಯಾಗಬೇಕು. ಆದರೆ ನೀನಿಲ್ಲಿ ಮಾಡುತ್ತಿರುವುದೇನು? ನಿನ್ನ ದೃಷ್ಟಿಯನ್ನೂ ಕಳೆದುಕೊಂಡು ಆತನಿಗೆ ಹೊರೆಯಾಗುತ್ತಿರುವೆ. ಪ್ರತಿಜ್ಞೆ ಮುರಿಯುವ ಅಧಿಕಾರ ಸ್ವತಃ ಮಹಾದೇವನಿಗೇ ಇಲ್ಲ ಎಂಬುದೇನೋ ಸುಳ್ಳಲ್ಲ. ಆದರೆ ಆ ಅಧಿಕಾರ ನಿನ್ನ ಬಳಿಯಂತೂ ಇದ್ದೇ ಇರುತ್ತದೆ ಎಂಬುದು ನಿಜವಲ್ಲವೇ? ಯೋಚಿಸಿ ನೋಡು ಪುತ್ರಿ. ಪ್ರತಿಜ್ಞೆಯ ಕುರಿತು ನಿಮ್ಮ ಬಾಯಿಂದ ಇಂತಹ ಮಾತುಗಳನ್ನು ಕೇಳಿ ಸೋಜಿಗವೆನಿಸುತ್ತಿದೆ ಮಹಾಮಹಿಮರೇ. ಇಡೀ ಆರ್ಯಾವರ್ತ ನಿಮ್ಮ ಪ್ರತಿಜ್ಞೆಯನ್ನು ಕೊಂಡಾಡುತ್ತದೆ. ಯಾರು ಏನೇ ಹೇಳಿದರೂ ಪ್ರತಿಜ್ಞೆ ಮುರಿಯುವ ಮಾತು ನಿಮ್ಮ ಬಾಯಿಂದ ಬರಲಾರದು ಎಂದೇ ಭಾವಿಸಿದ್ದೆ ನಾನು. ಭೀಷ್ಮ ಮುಂದೆ ಮಾತಾಡಿರಲಿಲ್ಲ. ನಿರಾಳವೆನಿಸಿತು ಗಾಂಧಾರಿಗೆ. ಅದು ಸ್ವಲ್ಪ ಸಮಯ ಮಾತ್ರ. ಮರುಕ್ಷಣವೇ ಆಕೆಗೆ ತಾನು ತಪ್ಪು ಮಾಡಿಬಿಟ್ಟೆನೇನೋ ಅನ್ನಿಸತೊಡಗಿತ್ತು. ಏಕೆ ಹಾಗನ್ನಿಸಿತು ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಆತ್ಮೀಯರೇ, ಇಂತಹ ಹಲವು ಅಮೂಲ್ಯ ವಿಚಾರಗಳನ್ನು ನಿಮಗೆ ಆಪ್ತವಾಗಿಸುವ ಹಂಬಲ ನನ್ನದು. ನಿಮ್ಮ ಸಹಕಾರವಿಲ್ಲದೆ ಅದು ಎಂದಿಗೂ ಸಾಧ್ಯವಾಗದು. ನೀವು ಮಾಡಬೇಕಿರುವುದು ಇಷ್ಟೇ. ಅಮೂಲ್ಯ ಆಪ್ತ ಎನ್ನುವ ಈ ಕನ್ನಡ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಬಂಧು ಬಾಂಧವರಿಗೂ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಅಭಿಪ್ರಾಯ ತಿಳಿಸಲು ಕಮೆಂಟ್ ಮಾಡಿ. ದಯಮಾಡಿ ಇನ್ನಷ್ಟು ಮತ್ತಷ್ಟು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.